ಏಯ್ ಬೋರಾಜ, ಪೂಜಾರಪ್ಪನರೇ ನೋಡ್ರಿ, ಇದನ್ನೇ ನೀವಲ್ಲಿ ನೋಡ್ತಿದ್ದು, ಇದು ಮ್ಯಾಕ್ ಹಾರೋಗ್ತೈತಿ. ಅಲ್ಲ ಕಣ ಸೀನಪ್ಪ, ಇದು ಗಾಳಿ ಬರುವಾಗೇನೋ ಮ್ಯಾಕ್ ಹಾರೋಕೈತಿ. ಅಲ್ಲ, ಗಾಳಿ ನಿಂತೋದ್ರೆ ಕೆಳಗೆ ತುಬುಕ್ಕಂತ ಬೀಳಲ್ವಲ್ಲ? ಇದು ಹೆಂಗಲ್ಲ ಹಾರೋಕೈತಿ ಮ್ಯಾಕೆ? ಟೆಕ್ನಾಲಜಿ ಮಾಡ್ಯವ್ರು ಗೌಡ್ರಿ, ಟೆಕ್ನಾಲಜಿನ ಅದ್ರಾಗೆ ಕಂಟ್ರೋಲ್ ಕೊಟ್ಟಿರ್ತಾರೆ. ಆರ್ ಮ್ಯಾಕ್ ಹೋಗತಕ ಅಷ್ಟೇನ, ಮ್ಯಾಕ್ ಹೋದ ಮೇಲೆ ಅದು ಕೆಳಕ್ ಬರಲ್ಲ. ಇವರು ಕಂಟ್ರೋಲ್ ಹಿಡ್ಕೊಂಡು ಹಿಂಗ್ ಗುಂಜಿರ ಅಗ್ದಂತದ್ ಕೊಟ್ಟಿರ್ತಾರೆ, ಅಗ್ದಂತ ಹಿಡ್ಕೊಂಡು ಗುಂಜಿರೆ ಕೆಳಕ್ ಬತ್ತೈತಿ. ಓ ಸೀನಪ್ಪ, ಅಯ್ಯ ನಿನ್ನ ಅದನ್ನ ತೋರಿಸ್ತೀನಿ ಇದನ್ನ ತೋರಿಸ್ತೀನಿ ಅಂತ ಬಂದು ಕರ್ಕೊಂಡು ಬರೇ ಇಲ್ಲೇ ನಿಂತ್ಕೊಂಡ್ ಮಾತಾಡಿಸ್ತೀಯ. ನಡಿಯಲ್ಲ, ಬ್ಯಾರೆ ತಕ ಹೋಗೋಣ. ಆಹಾ, ಪೂಜಾರಪ್ಪನವ್ರಿಗೆ ಬಹಳ ಥ್ರಿಲ್ ಆಗ್ತಿರಂಗೈತೆ. ಆಯ್ತು ಆಯ್ತು, ಕರ್ಕೊಂಡು ಹೋಗ್ತೀನಿ, ತಲೆಗೆಡಿಸ್ಬೇಡ್ರಿ ಪೂಜಾರಪ್ಪನವ್ರೆ. ನಿಮ್ಗೇನ್ ಟೇಸ್ಟ್ ಅಂಬದ್ ನಮಗೆ ಗೊತ್ತಾಯ್ತು, ನಡೀರಲ್ಲಿ ಹೋಗೋಣ. ಲೋ ಬೋರಾಜ, ಇವತ್ತೇನ್ಲ ನಾವ್ ಹಿಂಗಾದ್ವಿ? ಅವ್ನು ಸೀನಪ್ಪನ್ ಮಾತು ಕೇಳ್ಕೊಂಡು ಶೆಡ್ಡಿ ಬಾಡಿ ಈಕಿನ ಹುಡುಗರಂಗೆ ಓಡಾಡ್ತಿದೀವಲ್ಲ, ಯಾರೋ ನೋಡಿದರು ತಿಕ್ಕಬಾಯಿ ಬಡ್ಕೊಂಡು ನಗಲ್ವ ನಮ್ಮನ್ನ ನೋಡಿ?
ಇದು ಟೀಮು ಅಮೀಕೊಂಡಿರ್ಬೇಕು, ಅವ್ನ್ ಸೀನಪ್ಪ ಹೆಂಗ್ ಹೇಳ್ತಾನ ಕೇಳ್ಬೇಕು. ತಿಕ ಮುಚ್ಕೊಂಡ್ ನಡಿಯೋ ಇನ್ನ.
ಇದ್ಯಾಕಲ್ಲ ಬೋರಜ್ಜ, ಹಂಗಾರೆ ಪೂಜಾರಪ್ಪ ಅಂಬದ್ ಬೆಲೆನೇ ಇಲ್ವಲ್ಲ? ನಡೀರಪ್ಪ ಅವನಿಗೇನು. ಗೌಡ್ರೆ, ಒಂದ್ ಕೆಲಸ ಮಾಡ್ರಿ, ನಿಮ್ಮ ಮೂವಾರು ಸ್ನಾನ ಮಾಡ್ಕೊಂತ ಇರಿ, ನೀರ್ನಾಗ ಬಿದ್ದು ಎಂಜಾಯ್ ಮಾಡ್ತಾ ಇರ್ರಿ. ನಾನು ಹಂಗೆ ಇಲ್ಲಿ ಕುಕೊಂಡು ನಿಮ್ಮ ಏನೇನ ಇದಾವಲ್ಲ ಸಾಮಾನುಗಳು, ಥೋ, ಸಾಮಾನಲ್ಲ, ನಿಮ್ಮ ಮೆಟ್ಟು ಬಟ್ಟೆ, ಬೋರಜ್ನ ಬೀಡಿ, ಬೆಂಕಿ ಪಟ್ಟಣ ಇವೆಲ್ಲ ಇದಾವಲ್ಲ, ಇವನ್ನೆಲ್ಲ ನಾನು ನೋಡ್ತಿರ್ತೀನಿ. ನೀವು ಸುಮ್ಮನೆ ಆರಾಮಾಗಿ ಎಂಜಾಯ್ ಮಾಡ್ಕೊಂಡ್ ಬಂದ್ಬಿಡಿ ಬೀಚ್ನಾಗೆ. ಅಲ್ವಲ್ಲ ಅಲ್ವಲ್ಲ ಸೀನಪ್ಪ, ಈ ಸಂಪತ್ತಿಗೆ ಅಲ್ಲಿಂದ ಇಲ್ಲಿಗೆ ಬಂದೆ. ನಮ್ಮ ಮೂವಾರನ ಅಜ್ಜುಗಳನ್ನ ನೀರ್ನಾಕ್ ಬಿಟ್ಟು ನೀನು ಒಪ್ಕು ಕಂಚಲ್ಲ ಇಲ್ಲಿ. ಲೇ, ಹೋದ್ರೆ ಎಲ್ಲರೂ ಹೋಗೋಣ, ಇಲ್ಲಾಂದ್ರೆ ಕಾರ್ ಸ್ಟಾರ್ಟ್ ಮಾಡ್ಕ ಹಂಗಿ ಕೆಂಪ್ತಿ ನಾವು ಸೀದಾ ಊರ್ ಕಡೆ ಹೋಗೋಣ. ಏ, ಒಬ್ರು ಹೋಗೋದಂತೆ ಒಬ್ರು ಕುಕಮದಂತೆ, ಇದೆ ಅಂತದಲ್ಲ ನ್ಯಾಯ? ಹಂಗಲ್ಲ ಗೌಡ್ರಿ, ನಾನು ನೀರ್ನಾಗ ಹೋಗ್ಬಿಟ್ರೆ ಎಣ್ಣೆ ಇಳಿದು ಬಿಡ್ತೈತಿ. ಅದಕ್ಕೆ ನಾನು ಇಲ್ಲಿ ಕುಕೊಂಡಿರ್ತೀನಿ, ನಿಮ್ಮ ಪಾಡೆ ನೀವು ಹೋಗ್ರಿ. ಮಕ ಬೇರೆ ಬೇಜಾರು ಮಾಡ್ಕೊಂತೀರ ಗೌಡ್ರಿ ನೀವು. ಸರಿ ಆಯ್ತು ಬರ್ರಿ, ಹಾಳಾಗಿ ಹೋಗ್ಬಿಡ್ಲಿ, ಎಲ್ಲರೂ ಜೊತೆಗೆ ಬಂದಿದ್ದೀವಿ, ಜೊತೆಗೆ ಹೋಗ್ಬರ್ರಿ ನೀರ್ನಾಕಿ. ಆದ್ರೂ ಸೀನಪ್ಪ, ನೀರ್ನಾಕ್ ಬತ್ತಲೇನ ಒಂಥರ ತಣ್ಣಗಾಕೈತ್ ಕಣ್ಲಿ. ಏನೇ ತಲೆ ಟೆನ್ಷನ್ ಇದ್ರು ಎಲ್ಲ ಮರ್ತು ಬಿಡ್ತೀವಿ. ಗೌಡ್ರೆ, ಗಂಗಮ್ಮ ಅಂದ್ರೆ ಹಂಗೆ ಗೌಡ್ರೆ, ಪವಿತ್ರವಾದವಳು. ಕೆಟ್ಟದ್ನು ಒಳ್ಳೆ ಕಾಯ್ಕೊಂತಾಳೆ, ಒಳ್ಳೇದ್ನು ಒಳ್ಳೆ ಕಾಯ್ಕೊಂತಾಳೆ. ಆ ತಾಯಿ ಇಲ್ಲ ಅಂದಿದ್ರೆ ಪ್ರಪಂಚನೇ ಇಲ್ಲ ಗೌಡ್ರೆ. ಹಾ, ದೇವರಿಗೆ ಅಭಿಷೇಕ ಮಾಡಕ್ಕೂ ಒಂದ್ ನೀರ್ ಬೇಕು, ನಮ್ ತೀಕಾ ತೊಳ್ಕೊಂಬಕ್ಕೂ ಒಂದ್ ನೀರ್ ಬೇಕು. ಅಂದ್ರೆ ಯೋಚನೆ ಮಾಡಿ, ಆ ತಾಯಿ ಗಂಗಮ್ಮ ಗಂಗಾ ಮಾತೆ ಈ ಪ್ರಪಂಚದಲ್ಲಿ ಇಲ್ಲ ಅಂದಿದ್ರೆ ಯಾರ್ಯಾರು ಜೀವರಾಶಿಗಳು ಏನು ಉಳಿತಿರ್ಲಿಲ್ಲ ಗೌಡ್ರೆ. ಅದಕ್ಕೆ ಇಲ್ಲಿಗೆ ಬತ್ತಲೆ, ನೀರ್ನೊಳಗೆ ಬತ್ತಲೆನಾ ತಣ್ಣಗಾಕೈತಿ, ಪ್ರಪಂಚದ ಕಷ್ಟಗಳನ್ನೆಲ್ಲ ಮರ್ತು ಬಿಡ್ಬೋದು ಗೌಡ್ರೆ.
ಲೇ ಸೀನಪ್ಪ, ಒಂಥರ ತಣ್ಣಗಾಗೈತ್ ಕಣ ಒಳಗ್ ಬತ್ತಲೇನ. ಹಾ.
ಓ ಪೂಜಾರಪ್ಪನವರು ಕೈ ಎತ್ಕೊಂಡು ನಿಂತ್ಕೊಂಡಿದ್ದೀರಾ ಯಾಕೆ? ತಣ್ಣಗಾಗ್ತಾ ಆಯ್ತಾ? ನಿಮ್ಗೇನಾದ್ರೂ ಬೇಕಾ ಹೇಳಿ, ನನ್ ಕೇಳಿ ಪೂಜಾರಪ್ಪನರೇ. ಇಲ್ಲೇ ಸುಮ್ಕಿರಾತ, ನನ್ ಕಷ್ಟ ನನ್ಗಾಯೈತಿ. ಶೆಡ್ಡಿ ಒಂದೇ ಕಳ್ಳ ತಂದಿರೋದು, ನೆನ್ಸ್ಕೊಂಬಿಟ್ರೆ ತಿರ್ಗಾ ಹಿಂಡ್ಕೊಂಡು ಇಕ್ಕೋಬೇಕು ಅಂತ ನಾನು ಇಲ್ಲೇ ದಡದ ಕತೆ ಆಗ್ತಾ ಇದ್ದೀನಿ ಅಷ್ಟೇನ. ಹ್ಞೂ, ತಿರ್ಗ ಒಣಿಕೆಮಲ್ಲ, ಒಳಗೆಲ್ಲ ಕಡಿತೈತಿ. ಥೋ, ನಿಮ್ ಬಾಯಿ ಮಣ್ಣಾಕ ನಂದೇ ಒಂದ್ ಕೊಡ್ತೀನಿ ಸುಮ್ಕಿರತ್ತ. ಇಲ್ಲಾಂದ್ರೆ ಒಂದ್ ಹೊಸ ಟ್ಯಾಮಿಂದ ಶೆಡ್ಡಿ ನೆನಿತೈತಿ ಅಂತ ನಾ ಬೀಚ್ನಾಗ ಬರ್ದಂಗ್ ನಿನ್ ಕತೆ ಆಗ್ತಿದ್ಯಲ್ಲ ನಿಮ್ ಮನ್ಸಿನ ಅಜ್ಜ. ಅಜ್ಜೋ, ಅದಕ್ಕೆ ಕಣಜ್ಜ ಹೇಳೋದು, ನಾಲ್ಕಾರು ಕಡೆ ಓಡಾಡ್ರಿ ಅಂತನ.
ದುಡ್ದು ದುಡ್ದು ಹಳ್ಳಿ ಕಡೆರೆಲ್ಲ ಮಂತ ಕಿಕ್ಕಿ ಯಾರೋ ತಿಮ್ಮಂಗ್ ಮಾಡ್ತಾರೆ. ಓಡಾಡ್ಬೇಕಣಜ, ಪ್ರಪಂಚ ನೋಡ್ಬೇಕು.
ಅನ್ನೋಡ್ಲ ಅನ್ನೋಡ್ಲ ಸೀನಪ್ಪ, ಗೌಡ್ರಿ ಈಜಾಡ್ಕೊಂಡು ಹತ್ತೋದ್ರಲ್ಲ.
ರೇ ಗೌಡ್ರೆ, ತೀರಾ ಮುಂದಕ್ಕೆ ಹೋಗ್ಬೇಡ್ರಿ, ಅಲ್ಲಿ ಬೈತಾರ ಪೀಪಿ ಊದ್ಕೊಂಡು. ಬರ್ರಿ ಬರ್ರಿ, ಹೊರಗೆ ಹೋಗ್ ಬರ್ರಿ, ಇನ್ನೊಂದ್ ತಕ ಹೋಗನ್ ಬರ್ರಿ ಅಲ್ಲಿ. ಅಬಾ ನೋಡ್ರಪ್ಪ ನೋಡ್ರು, ವಯಸ್ಸಾದ ಅಜ್ಜಗಳೆಲ್ಲ ನಾ ಹುಡುಗರು ಹುಡುಗರು ಕಣಂಗ್ ಕಾಣ್ತಾ ಇದ್ದೀರಲ್ಲಪ್ಪ. ಗೌಡ್ರೆ, ಪೂಜಾರಪ್ಪನರೇ, ಏಯ್ ಬೋರಜ್ಜ, ಏನಜ್ಜ ನಿಮ್ಮ ಲೀಲೆ? ಬರ್ರಿ, ಒಬ್ಬೊಬ್ಬರಾಗಿ ಬರ್ರಿ, ನೋಡೋಣ ಹೆಂಗ್ ಕಾಮ್ತೀರಿ. ಈ ಕಡೆಗ್ ಬರ್ರಿ ರೇ, ಯಾಕಂಗ್ ಮರ್ಯಾಗ ನಿಂತ್ಕೊಂಡಿದ್ದೀರ? ಬರ್ರಿ ಗೌಡ್ರೆ. ಲೇ ಲೇ ಸೀನಪ್ಪ, ಹಿಂಗ್ ಬರೇ ಮೈಯಾಗೆ ಇಂಥ ಶೆಡ್ಡಿ ಇಕ್ಕೆಮಕ್ಕೆ ಒಂಥರ ನಾಚಿಕೆ ಆದಂಗ ಆಕೈತ್ ಕಣ್ಲ. ಲವ್, ಎಲ್ಲಾರು ನೋಡಿ ಯೋಸನ್ ಜನ ಇದ್ರೆ ಹೆಂಗಸ್ರೆಲ್ಲ ಇದಾರಲ್ಲ, ಹೆಂಗಲ್ಲ ಇಕ್ಕೆಂಬುದು? ನಾನು ಮೊದ್ಲೇ ಊರಾಗೆ ಇಸ್ತ್ರಿ ಮಾಡಿದ ಅಂಗಿ, ಇಸ್ತ್ರಿ ಮಾಡಿದ ಪಂಜೆ, ಟವಲ್ ಹಾಕೊಂಡು ಓಡಾಡ್ದನು. ಹಾ, ತಂದು ಬರೇ ಮೈಯಾಗ ನಿಲ್ಲಿಸ್ಬಿಟ್ಟಲ್ಲ ಇವತ್ತಲ್ಲಿ, ಒಂಥರ ನಾಚಿಕೆ ಆದಂಗ ಆಕೈತಲ್ಲ ಸೀನಾ. ಏ ಸುಮ್ನಿರಿ ಗೌಡ್ರೆ ಅಂತ, ಊರಗಳು ಕತೆ ಊರಾಗೆ. ಈಗ ನಾವು ಎಲ್ಲಿದ್ದೀವಿ ಹೇಳು? ಬೀಚು ಗೌಡ್ರೆ, ಬೀಚು. ಈ ಬೀಚ್ನಾಗ ನೀವು ನಿಮ್ದು ಪಂಚೆ ಅಂಗಿಗೆ ಹೋಗಿ ಬಿದ್ದು ಉಳ್ಳಾಡ್ತೀರಿ, ಚೆನ್ನಾಗಿರಲ್ಲ, ಕಂಫರ್ಟಬಲ್ ಇರಲ್ಲ. ಈಗ ನೋಡ್ರಿ, ಒಂಥರ ತಣ್ಣಗೈತಿ. ಅಬ್ಬಬ್ಬ, ನಿಮ್ಮ ನೋಡ್ತಾ ಇದ್ರೆ ಒಂಥರ ಖುಷಿ ಆಕೈತಿ ಗೌಡ್ರೆ. ಹಾ, ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ, ಒಳ್ಳೆ PUC ಓದ ಹುಡುಗ ಹುಡುಗ ಕಾಣಂಗ್ ಕಾಣ್ತಾ ಇದ್ದೀರಾ. ಬರೀ ಈ ಕಡೆ ನಿಂತ್ಕ ಬರ್ರಿ, ನೋಡೋಣ. ಇನ್ನೂ ಇಬ್ರು ಹುಡುಗರ ಇದಾರ ನಮ್ಮವು, ಹೆಂಗ್ ಕಾಣ್ತಾರೆ ಅಂತ ನೋಡೋಣ. ಈ ಕಡೆ ಬರ್ರಿ ಗೌಡ್ರೆ ನೀವು. ಯಾರಿದು ಗೊತ್ತಾಗ್ತಿಲ್ವಲ್ಲ? ಓ, ನಮ್ಮೂರ್ ಪೂಜಾರಪ್ಪನವ್ರ ಕಣಪ್ಪ. ನಾಮ ನೋಡ್ ಕಂಡಿಡಿಬೇಕಲ್ರಿ ಪೂಜಾರಪ್ಪರೇ. ಶಿವನೇ ಚನ್ನಬಸವ, ಅಲ್ಲಲ್ಲ, ನೋಡಕ್ ಒಂದು ಖುಷಿ ಆಕೈತ್ ಕಣಜ್ಜ ಇವತ್ ನಿಮ್ಮನ್ನ ಈ ಡ್ರೆಸ್ನಾಗೆ. ಭಗವಂತ, ಇಂತಹ ನೋಟವನ್ನು ನೋಡಲೆಂದೇ ನನ್ನ ಮುಖದ ಮೇಲೆ ಕಣ್ಣನ್ನಿಟ್ಟೆಯ ದೇವ. ಆಹಾಹಾಹಾ, ಸಖತ್ತೆ ಕಾಣ್ತಿದೆ ಕಣಜ್ಜ. ಬೈ ಕಡೆಗೆ ನಿಂತ್ಕ, ಇನ್ನೊಬ್ಬ ಬ್ಯಾಚುಲರ್ ಹುಡುಗನ್ ನೋಡ್ಬೇಕು ನಾನೀಗ. ಏ ಏ ಬೋರಜ, ಏಯ್ ಅಲ್ಲ ಕಣಜ್ಜ, ನಿಂಗ್ ವಯಸ್ಸಾಯದ್ ಕಣಜ್ಜ. ಆ ಹೆಂಗಸರು ಯಾಕೆ ನೋಡ್ತಿದ್ಯ ಅಲ್ಲಿ ನಿಂತ್ಕೊಂಡು? ಬೈಲಿ. ಆ ವಯಸ್ಸಾಯಿದ್ರು ಹುಡುಗಿಯರ್ನು ನೋಡ್ತಾನೆ ವಜ್ಜ. ಬರಜ್ಜ ಇಲ್ಲಿ. ಲೇ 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 ಲೇ, ನೋಡ್ರಿ ಗೌಡ್ರೆ, ನೋಡ್ರಿ ನಮ್ ಬೋರಜ್ಜನ್ ಹುಟ್ನ. ಅಬ್ಬಬ್ಬಬ್ಬ, ಊರಾಗೆ ಬೊರೆ ಮೈ ಬಿಟ್ಕೊಂಡು ಗಡ್ಡ ಮೀಸೆ ಬಿಟ್ಕೊಂಡು ಒಳ್ಳೆ ಕಳ್ಳ ಕಳ್ಕಣ್ಣಂಗ್ ಕಾಣ್ತಿದ್ದ ಈ ಅಜ್ಜ.
ಇವತ್ ನೋಡ್ರಿ ಗೌಡ್ರೆ, ಮಲ್ಪೆ ಬೀಚಿಗೆ ಬಂದು ತೆಲುಗು ಸೂಪರ್ ಸ್ಟಾರ್ ಇದ್ದಂಗ ಇದ್ದಾನೆ. ಆ ವಿಲನ್ ವಿಲನ್ ಕಣಂಗ. ಏ ಅಜೋ, ಒಂದ್ ಕೆಲಸ ಮಾಡೋಣ, ಸೀದಾ ಹಿಂಗೆ ಬೆಂಗಳೂರಿಗೆ ಹೋಗಿಬಿಡೋಣ. ಗಾಂಧಿನಗರಕ್ಕೆ ಹೋಗ್ಬಿಟ್ಟು ಯಾವ್ದಾನ ಪಿಕ್ಚರಿಗೆ ಸೇರಿಸ್ಬಿಡ್ತೀನಿ ನಿನ್ನ ಬಿಡಜ. ಏ ಸಖತ್ ಕಾಣ್ತಿದ್ಯಾ ಕಣಜ ನೀನು ಇವತ್ತು. ಹ್ಮ್.
ಅಲ್ಲ ಕಳ್ಳ ಸೀನಪ್ಪ, ನಾವು ಬಿದ್ದೋಗ ಮರಗಳು ಎಂದು ಸಾಯ್ತೀವೋ ಏನೋ ಗೊತ್ತಿಲ್ಲ. ನಮ್ಮಂತರ್ನು ಕರ್ಕೊಂಬಂದು ಇಂಥ ಬಟ್ಟೆ ಕೂಸ್ಕೊಂಡು ನೀನು ಇಲ್ಲಿ ಓಡಾಡ್ತಿದ್ಯಲ್ಲ, ಇದು ಚೆನ್ನಾಗಿರ್ತೈತೆ ಅನ್ಲ? ಹಾ, ನೋಡಿದ್ರೆ ಏನ್ ತಿಳ್ಕೊಂಬನಲ್ಲ, ಈ ವಯಸ್ಸಾದ ಬೇಕೆಂದ್ರೆ ಇವೆಲ್ಲ ಅಂತ ತಿಳ್ಕೊಂಬಲ್ವೇ? ಯಾವಾಗ ಒಂಥರ ನಾಸಿ ಆದಂಗ ಆಕೈತ್ ನಮ್ಗೆ.
ಬೊರಜ ಬೊರಜ, ಹೇಳ್ತೀನಿ ಕೇಳು, ನೀವು ಇದನ್ನೇ ತಪ್ಪು ತಿಳ್ಕೊಂಡಿರೋದು. ಹಾ, ಬಟ್ಟೆ ನೋಡಲ್ಲ ಕಣಜ್ಜ, ಗುಣ ಗುಣ ನೋಡಿ ಅಳಿತಾರ ಮನ್ಸನ್ನ. ಹಾ, ಹಂಗಾರೆ ನೀವ್ ಹೇಳೋ ಪ್ರಕಾರ ಈ ನೀರ್ನಾಗೆ ಬೀಚ್ನಾಗೂನು ಪಂಚೆ, ಅಂಗಿ, ಬನಿಯನು ನಿನ್ ಪಟಪಟಿ ನಿಕ್ಕರಿಕೆಂಡೆ ಹೋಗ್ಬೇಕಾ? ಅದು ಆಯಾ ಪ್ರದೇಶಕ್ಕೆ ತಕ್ಕಂತೆ ಬಟ್ಟೆ ಮಾಡಿರ್ತಾರೆ. ಹಾ, ಈ ಫಾರಿನ್ ಕಲ್ಚರ್ ಎಲ್ಲ ಜೀನ್ಸ್ ಪ್ಯಾಂಟು, ದಪ್ಪ ದಪ್ಪದ ಅಂಗಿ, ಸೂಟು ಬೂಟು ಹಾಕ್ಯಂಬದು ಯಾಕೆ ಹೇಳು? ಇಂಗ್ಲೆಂಡು, ಅಮೇರಿಕಾ, ಐಲ್ಯಾಂಡು ಅವೆಲ್ಲ ಅಲ್ಲಿ ಸೊಳ್ಳೆ ಸೊಳ್ಳೆ ಆದಂಗ ಆಕೈತಿ. ಯಾವಾಗಲೂ ಶೀತ ಜಾಸ್ತಿ, ಅದಕ್ಕೆ ಅಂತ ಬಟ್ಟೆ ಹಾಕ್ಯಂತಾರೆ. ನಮ್ ಕಡೆ ನೋಡಿದಿರಲ್ಲ, ನಮ್ದು ಭಾರತ ದೇಶ ಸಮಶೀತೋಷ್ಣ ವಲಯ. ಏನ್ ಹೇಳ್ರಿ? ಸಮಶೀತೋಷ್ಣ ವಲಯ ಆಗಿರೋದ್ರಿಂದ ನಮ್ ಕಡೆ ಮಳೆಗಾಲದಾಗ ಮಳೆ ಬರ್ತೈತೆ, ಬ್ಯಾಸ್ಗೆಗೆ ಬ್ಯಾಸ್ಗೆ ಇರ್ತೈತೆ, ಚಳಿಗಾಲದಾಗ ಚಳಿ ಆಕೈತಿ. ಅದಕ್ಕೆ ನಾವು ಇಸ್ತ್ರಿ ಮಾಡಿದ ಅಂಗಿ, ಬಟ್ಟೆ, ಪಂಚೆ ಎಲ್ಲ ಉಟ್ಕೊಂತೀವಿ ಅಲ್ವಾ? ಇನ್ನು ಈಗ ಬತ್ತಾ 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 ಫಾರಿನ್ ಕಲ್ಚರ್ ನಾವು ಅಡಾಪ್ಟ್ ಮಾಡ್ಕೊಂಡು ಅವರ ಜೀನ್ಸ್ ಪ್ಯಾಂಟ್ ಇಕ್ಕೆಂಬೋದು, ಶೂ ಹಾಕ್ಯಂಬೋದು, ಟೈ ಕಟ್ಕೊಂಬೋದು, ಇವೆಲ್ಲ ಮಾಡ್ತಾ ಇದ್ದೀವಿ. ನಮ್ಮ ದೇಶದ ಬಟ್ಟೆ ನಾವ್ ಇಕ್ಕೆಬೇಕಣ ಜಾವ್. ಇಲ್ಲಿಗೆ ಬಂದ ಯಾಕೆ ಹಿಂಗಿರ್ಬೇಕು ಅಂತಂದ್ರೆ, ಇಲ್ಲೇನೋ ಬಿಸ್ಲೇನ್ ಕಮ್ಮಿ ಉರಿತೈತೆ, ನಿಗಿ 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 ಅಂತೈತೆ. ಮತ್ತೆ ಕರಾವಳಿ ಪ್ರದೇಶ ಬೇರೆ, ಬೆವರು ಕಿತ್ಕೊಂಡು ಹೋಗೈತಿ. ಅದಕ್ಕೆ ಅಂಗಿ ಇಕ್ಕೊಂಡ್ರೆ ಚೆನ್ನಾಗ್ ಕಾಮಲ್ಲ, ಶೆಡ್ಡಿ ಬಾಡ್ಯಾಗಾದ್ರೂ ಚಂದ ಕಾಮ್ತೀರ, ನೀರ್ನಾಗ ಎಗರಾಡ್ಕೊಂಡು ಕುಣ್ದಾಡ್ಕೊಂಡು ಹೋಗ್ಬೋದು ಅಂತ ನಾನು ಇವು ನಿಕ್ಸಿದ ದರ್ಶನ. ಅದು ಊರ್ ಬಿಟ್ಟು ಹೊರಗೆ ಬಂದ್ಮೇಲೆ ಒಂದಿಟ್ಟು ಎಂಜಾಯ್ ಮಾಡ್ದಂಗಿದ್ರೆ ಹೆಂಗಾಜ? ಹಾ, ಆದ್ರೆ ಬಲು ಹುಷಾರು, ಹೆಜ್ಜೆ ಹತ್ತ ಇತ್ತಿ ಇಕ್ಕಿಬಿಟ್ಟು ಯಾರನ್ನ ಹುಡುಗಿಯರ್ ಪಡ್ಗಿಯರ್ ನೋಡಿರ ನಿಮ್ ವಯಸ್ಸೈತಿ, ಕೈ ಕಾಲು ತಿರ್ಸ್ಬಿಡ್ತಾರೆ. ಆ ಭಯ ಇರ್ಬೇಕು. ಗೌಡ್ರೆ, ನಿಮ್ಮ ಟೀಮು ಮಾತ್ರ ಸಖತ್ತಾಗೈತೆ. ಹೋಗ್ರಿ, ನೀರ್ನಾಗ ಬಿದ್ದು ಒಳ್ಳಾಡೋಗ್ಬಿಡ್ರಿ. ನಾನು ಆಟೋದಕ್ಕೆ ಹೋಗ್ಬಿಟ್ಟು ಒಂದ್ ನೈಂಟಿ ಐಕೆ ಬಂದ್ಬಿಡ್ತೀನಿ.
ಲೇ ಸೀನಪ್ಪ, ಎಣ್ಣೆ ಪಣ್ಣೆ ಕುಡಿಯೋದು ಬೇಡ, ಬಾರ್ಲ ಸುಮ್ಮನೆ ನಮ್ಮ ಜೊತೆಗೆ. ಆ ನೀರ್ನಾಗ ಹೋಗಿ ಒಂದ್ ಕ್ಷಣನ ಓಡಾಡ್ಕೊಂಡು ಆ ತೋಗನ್ ಬಾ. ಅದ್ಯಾತ ಇನ್ನೊಂದು ತೋರಿಸ್ತೀನಿ ಅಂತ ಅಂದಲ್ಲ, ಅದ್ಯಾತ ಸ್ಕೈ ವಾಕ ಪೈ ವಾಕನ, ಅದನ್ನ ನೋಡ್ಕೊಂಡು ಅಲ್ಲೂ ಇಲ್ಲೂ ಓಡಾಡ್ಕೊಂಡು ಹೋಗೋಣ. ಏ, ಎಣ್ಣೆ ಯಾವಾಗಲೂ ಯಾಕಲ್ಲ ಕುಡೀಚ?
ಏ ಏಯ್ ಬೋರಜ, ನಿಂಗೆ ವಯಸ್ಸೈತೆ, ಜಾಸ್ತಿ ನೋಡ್ಬೇಡ. ಆಹಾ, ಹುಡುಗಿಯರ್ನು ಹೆಂಗಸ್ರು ನೋಡ್ತಾ ಇದ್ದ ನನಗೆ ಗೊತ್ತು. ಆ ಕನ್ನಡಕ ಇಕ್ಕೊಂಡು ನೋಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಅಂತದ್ದೆ ಕಣಿಜ. ನಡಿ, ನಿಮಗೆ ಹೆಂಗಸ್ರಿಗೆ ಹೇಳ್ತೀನಿ, ನಿಮ್ಮ ಮನೆಯವ್ರಿಗೆ ಹೇಳಿ ಏರಿ ಕೂಸ್ತೀನಿ. ಆ ಆ ಬೀಚಿಗೆ ಬಂದು ನೀನು ಈ ಬದುಕು ಮಾಡ್ತಿದ್ಯಲ್ಲ, ಲೆಕ್ಕ ಹಾಕು. ಹೆಂಗ ಅದೇ ಹೇಳ್ತಿರಲ್ಲ, ಹುಣ್ಸೆ ಹಿಡಕ್ ಮುಪ್ಪಾದ್ರೆ ಹುಳಿ ಮುಪ್ಪೆ ಅಂತನ. ಏಯ್, ಅಸಾದಿದ ನೀನು.
ಥೂ, ನೀನು ಬಾಯಿ ಮಣ್ಣಾಕ. ನನ್ನ ಮಗನೇ, ನಾನೇನು ಹೆಂಗಸರು ನೋಡ್ತಿಲ್ಲ, ಹುಡುಗಿಯರು ನೋಡ್ತಿಲ್ ಕಣೋ. ಅದ್ ಯಾತಲ್ಲ ಹಾರಾಡ್ತಿತ್ತು ಮ್ಯಾಕೆ, ಅದು ನೋಡ್ತಿದ್ದೆ ಏನು ಅಂತಾನ. ಅದ್ರಾಗ ಜನಪನ ಎಲ್ಲ ಇದ್ರು, ಅದಕ್ಕೆ ಅದ್ ನೋಡ್ಕೊಂಡು ನಿಂತ್ಕೊಂಡೆ. ಹೆಂಗಸರು ನೋಡ್ತಿದ್ನಂತೆ, ನನಗೆ ಯಾಕಲ್ಲ ಗುಂಡೆ ಹೋಗವೆಲ್ಲನ. ಏ ಥೋ ನಿನ್ನ.
ಓಹೋ, ಅದು ನೋಡ್ತಿದ್ದ? ಏಯ್ ಬೋರಜ ಪೂಜಾರಪ್ಪರೇ, ಅದ್ರ ಹೆಸರು ಪ್ಯಾರಾಚೂಟ್ ಅಂತನ. ನಡೀರಿ, ತೋರಿಸ್ತೀನಿ ಅದನ್ನು.